ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ನಮ್ಮ ಜೊತೆ ಇದ್ದಾರೆ ಅನಿಲ್ ಅಂಡ್ ಅಭಿ. ನಮ್ಮ ಬಳ್ಳಾರಿಯಲ್ಲಿ ಹಿಂದೂ ಮುಸ್ಲಿಮ್ಸ್ ಕಲ್ತು ಮಾಡುವ ಹಬ್ಬ ಅಂದರೆ ಅದು ಮೊಹರಂ. ನಮ್ಮ ಬಳ್ಳಾರಿಯಲ್ಲಿ ಎರಡು ಗ್ರಾಮ, ಆಲ್ದಳ್ಳಿ, ಬಂಡಿಹಟ್ಟಿ ಎರಡು ಕಲ್ತು ಮಾಡ್ತಾರೆ ನಮ್ಮ ಊರಿನ ಜನರು ಮೊಹರಂನ. ಹಾಗೆ ಇಡೀ ಬಳ್ಳಾರಿ ಜನರೆಲ್ಲ ಬರ್ತಾರೆ ಬಳ್ಳಾರಿ ದರ್ಗಾ. ಇಲ್ಲಿ ವಿಶೇಷ ಏನು, ಹಬ್ಬ ಹೇಗೆ ಸ್ಟಾರ್ಟ್ ಆಯಿತು, ಇಲ್ಲಿ ತಲಾಂತರದಿಂದ ಬಂದಿರುವ ಮುಜಾಬರ್ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ.
ICC Men's T20 Cricket World Cup Champions 2024.
ನಮಸ್ಕಾರ ಬಂಧುಗಳೇ, ನಮ್ಮ ಜೊತೆ ಇದ್ದಾರೆ ಮುಜಾವರ್ ಇದ್ದಾರೆ. ನಮ್ಮ ಬಳ್ಳಾರಿ ದರ್ಗಾ ಬಗ್ಗೆ ಎಲ್ಲ ಮಾಹಿತಿ ಎಲ್ಲ ಹೇಳ್ತಾರೆ, ಕೇಳೋಣ ಬನ್ನಿ. ಗುಡಿ ಹೇಗೆ ಸ್ಟಾರ್ಟ್ ಆಯಿತು?
ಇದು 400 ವರ್ಷದ ಕೆಳಗಡೆ ಸ್ಟಾರ್ಟ್ ಆಯಿತು.
ಸ್ವಲ್ಪ ಜೋರು.
400 ವರ್ಷಗಳ ಹಿಂದೆ.
400 ವರ್ಷಗಳ ಹಿಂದೆ. ಹಾಂ, ಆ ವಿಗ್ರಹಗಳಿದೆಯಲ್ಲ, ಆ ವಿಗ್ರಹಗಳು ಹೇಗೆ ನೀವು ತಯಾರಿಸಿದ್ದ?
ತಯಾರಿಸಿದ್ದೆಲ್ಲ ಬೇರೆ ಕಡೆಯಿಂದ ಅವೇ ಬಂದಿದ್ವು.
ಅವೇ ಬಂದಿದ್ದು. ಹೇಗೆ ಸಿಗ್ತದೆಲ್ಲ?
ಒಂದು ಯಾವಾಗ ಆಗಿನ ಕಾಲಕ್ಕೆ ನಾವು ನಮ್ಮ ಜಾತಿ ಕುರುಬರ ಜಾತಿ ಇತ್ತು.
ಕುರುಬರವರು?
ಕುರುಬರ ಜಾತಿ ಇತ್ತು ಅವ್ರದ್ದು.
ಹಾಂ ಹಾಂ ಹಾಂ
ಕಂಬಳಿ ಮಾಡೋಕ್ಕೆ ಹೋಗಿದ್ರು. ಅಲ್ಲಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಗಲಾಟೆ ಆಯಿತು. ಅದನ್ನು ತಗೊಂಡು ರಾತ್ರಿ ರಾತ್ರಿ ತಂದು ಇಲ್ಲಿ ಮಾಡಿದ್ದಾರೆ ಅವರು.
ಹೌದಾ? ಇದು 400 ವರ್ಷಗಳಿಂದ ಆಗ್ತಾ ಬರ್ತಿದೆ.
ಇಲ್ಲಿ ಯಾವಾಗ ದೇವಸ್ಥಾನ ಇದ್ದಿಲ್ಲ ಇಲ್ಲಿ.
ಹಾಂ ಹಾಂ
ಈ ಜಾಗದಲ್ಲಿ ದೇವಸ್ಥಾನ ಇದ್ದಿಲ್ಲ.
ಈ ಹ್ಞೂ
ಇದ್ದಿಲ್ಲ. ಅಲ್ಲಿ ಮುಂದೆ ಎರಡು ಬೇವಿನ ಗಿಡ ಇತ್ತು.
ಹಾಂ
ಆ ಬೇವಿನ ಗಿಡದ ಕೆಳಗಡೆ ಒಂದು ಗುಡಿಸಲು ಹಾಕಿ ಕುಂದಿರಿಸ್ತಿದ್ದೀವಿ.
ಗುಡಿಸಲಲ್ಲಿ?
ಗುಡಿಸಲಲ್ಲಿ ಕುಂದಿರಿಸ್ತಿದ್ವಿ.
ಹಾಂ ಹಾಂ
ಆಗಿನ ಕಾಲಕ್ಕೆ ಒಬ್ಬ ರಾಜ ಬಂದಿದ್ದಾನೆ.
ಹಾಂ
ಅವನು ಏನೋ ಒಂದು ಪ್ರಾಪರ್ಟಿ ಬಗ್ಗೆ ಕೇಳ್ಕೊಂಡಿದ್ದಾನೆ ಅವ್ರಿಗೆ.
ಹ್ಞೂ
ನನ್ನ ಕೆಲಸ ಆದರೆ ನಿಮಗೊಂದು ಸ್ಥಾನ ಮಾಡಿಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ.
ಹಾಂ
ಅವನ ಕೆಲಸ ಆಯ್ತು ಆತಂದು.
ಅವ್ರು ಅಂದ್ಕೊಂಡಿದ್ದ ಕೆಲಸ ಆಗಿದೆ, ಗುಡಿ ಕಟ್ಸ್ಕೊಟ್ಟಿದ್ದಾರೆ.
ಕೆಲಸ ಆಗಿದೆ. ಆ ರಾಜ ಕಟ್ಸಿದ್ದು ಇದು.
ಹಾಂ
ಇದು ಆಂಜನೇಯ ಗುಡಿ ಎರಡು ಅವರೇ ಕಟ್ಸಿದ್ದ ಆಗಿನ ಕಾಲಕ್ಕೆ.
ಇಲ್ಲೇ ಪಕ್ಕದಲ್ಲಿ ಒಂದು ಆಂಜನೇಯ ಗುಡಿ ಇದೆ ಬಂಧುಗಳೇ. ಹಾಗೆ ಎಷ್ಟು ತಲೆಮಾರಿಂದ?
ಇವಾಗ ನನ್ನಿಂದ 5ನೇ ತಲೆ ಇದು ನಡೀತಾ ಇರೋದು, 5ನೇ ತಲೆ ನನ್ನಿಂದ.
ನಿನ್ನಿಂದ 5ನೇ ತಲೆ. ಹಾಂ ಹಾಂ ಹಾಂ. ನೀವು ದೇವರನ್ನು ಒತ್ತಿದ್ದೀರಾ?
ಹಾಂ, ಆಗಿದೆ.
ಒತ್ತಿದ್ದೀರಾ?
ಹಾಂ, ರಿಟೈರ್ಡ್ ಇವಾಗ ನಮ್ಮದೆಲ್ಲ ನಮ್ಮ ಮಕ್ಕಳು ತೊಗೊತಿದ್ದಾರೆ ಇವಾಗ.
ಹಾಗೆ ಇಡೀ ಹಬ್ಬನ ಹಿಂದೂ ಮುಸ್ಲಿಮ್ಸ್ ಕಲ್ತು ಮಾಡ್ತಾರೆ.
ಎಲ್ಲ ಕಲಿತು ಮಾಡ್ತಾರೆ. ನಮ್ಮಲ್ಲಿ ಜಾತಿ ಭೇದ ಎಲ್ಲ, ಅವ್ರು ಒಳಗೆ ಬರಬಾರ್ದು, ಇವ್ರು ಒಳಗೆ ಬರಬಾರ್ದು, ಆ ಥರ ಏನೂ ಇಲ್ಲ.
ಜಾತಿ ಭೇದ ಇಲ್ಲ, ಏನಿಲ್ಲ.
ಎಲ್ಲ
ಇಲ್ಲಿಂದ ವಿಶೇಷ ಏನು?
ಇಲ್ಲಿ ಪ್ರತಿಯೊಬ್ಬ ಕೆಲಸ ಆಗುತ್ತೆ. ಅವರು ಸೈಲೆಂಟ್, ಮೈ ತುಂಬಲ್ಲ, ಅಲೈಕುಣಲ್ಲಿ ಬೆಂಕಿ ಹಾಕಲ್ಲ. ನಾವು ಸೈಲೆಂಟ್ ಬರುವ ಕೆಲಸ ಆದರೆ ಬರ್ಬೋದು, ಇಲ್ಲಿದ್ರೆ ಇಲ್ಲ. ನಾವೇನು ಜಬರ್ದಸ್ತಿ ಯಾರಿಗೂ ಮಾಡಲ್ಲ.
ಹಾಂ ಹಾಂ
ಮೈಗೆ ತುಂಬಲ್ಲ, ಇಲ್ಲಿ ಕುಣಿಯೋದು ಗಿಣಿಯೋದಿಲ್ಲ. ಮೈ ಅಸಲು ನಮ್ಮ ದೇವ್ರಿಗೆ ನಮಗೆ ಮೈಗೆ ತುಂಬಲ್ಲ ಹೇಳ್ತೀವಿ.
ಹ್ಞೂ ಹಾಂ
ಅಲ್ಲಿ ಹೋಗಿ ಕೇಳ್ಕೊಳ್ರಿ ತಾತ, ಆದರೆ ಮುಂದಕ್ಕೆ ಬರ್ರಿ, ಇಲ್ಲಿದ್ರೆ ನಿಮ್ಮ ಇಷ್ಟ.
ಇಲ್ಲ.
ಅದೇ ಥರ ಬೆಳೀತಾ ಇದೆ ಹಂಗೆ.
ಸುಮಾರು ನಾನು ಕೇಳ್ಪಟ್ಟೆ, ನಮ್ಮ ಬಳ್ಳಾರಿ ಜನರು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನಿಮಗೆ ಅನ್ಕೊಂಡಿದ್ದು ಆದ್ಮೇಲೆ ನಿಮ್ಮ ಹತ್ರ ಬಂದು ಮಾತಾಡಿದ್ದಾರೆ ಅವರೆಲ್ಲ?
ಹಾಂ, ಮಾತಾಡ್ತಾರೆ, ಏನಾರ ಮುಡುಪು ಕಟ್ತಾರೆ, ಕೆಲವರು ಸಕ್ಕರೆ ತೂಗಿಸ್ತಾರೆ. ಇಲ್ಲಿ ತಕಡಿದೆ ನೋಡ್ರಿ, ತಕ್ಕಡಿ ತಕಡಿದೆ.
ಬನ್ನಿ. ಇದು ಹಾಂ
ಇದು ಬಂದು ಅವರು ವಜ ಎಷ್ಟೈತೆ ಅಷ್ಟು ಸಕ್ಕರೆ ತೂಗಿಸ್ತಾರೆ. ಇನ್ನು ಕೆಲವರು ಬೆಳ್ಳಿ ಕುದುರೆ ಅಂತೆ, ಛತ್ರಿ ಅಂತೆ, ಅದು ಇದು ಮಾಡಿಸ್ತಾರೆ.
ಹಾಂ ಹಾಂ
ಅವ್ರು ಮುಡುಪು ಬಂದಮೇಲೆ ನಮ್ಮ ಆಯ್ತು ಸ್ವಾಮಿ ಇದು ಮಾಡ್ತೀವಿ ನಾವು, ಇದು ಕೊಡ್ತೀವಿ ಅಂತ ಹೇಳಿ ಮಾಡ್ತಾರೆ ಅವರೆಲ್ಲ ಅಷ್ಟು.
ಹಾಂ. ಬಂಧುಗಳೇ, ಇನ್ನೂ ಒಂದು ಚಿಕ್ಕ ಮಗು ಇರುತ್ತಲ್ಲ, ಅವ್ರು ಅನ್ಕೊಂಡಿರ್ತಾರೆ. ಒಂದು ಮಗು ಆದಮೇಲೆ ಒಂದು ಮಗು ಇಲ್ಲಿಟ್ಟು ಕೆಲವರು ಹೂವು ಸಕ್ಕರೆ ಅದನ್ನು ಒತ್ಸರೆ ಕರೆಕ್ಟು ಸಮ ಜಾಸ್ತಿನೇ ಇರುತ್ತೆ. ಆ ದೇವರಿಗೆ ಒಂದು ಕಾಣಿಕೆ ಅಂತ ಅನ್ಕೊಂಡಿರ್ತಾರೆ, ಆ ಥರ ಮಾಡುತ್ತಾರೆ.
ದೊಡ್ಡವ್ರು ಕೂಡ ತೂಗಿಸ್ತಾರೆ, ಮಕ್ಕಳ ದೊಡ್ಡವ್ರು ಕೂಡ ತೂಗಿಸ್ತಾರೆ.
ದೊಡ್ಡವರು ಸಹ ಕುಂದಿರ್ತಾರೆ ಅಂತೆ.
ಒಂದು
ಹಾಗೆ ತದ ಅಲ್ಲೊಂದು ಡ್ರಮ್ ಇದೆ, ಅದ್ರ ಬಗ್ಗೆ ಒಂದು ಹೇಳ್ತೀರಾ? ಇದ್ರದ್ದು ವಿಶೇಷ ಏನು?
ಇದು ಇವಾಗ ನಮ್ಮ ಮನೆಗಳಿಗೆ ಕಾಲಿಂಗ್ ಬೆಲ್ ಹಾಕೊಂಡಿರ್ತೀವಿ.
ಕಾಲಿಂಗ್ ಬೆಲ್ಲು.
ಮನೆಯಲ್ಲಿ ಬಂದರೆ ನಾವು ಬೆಲ್ ಮಾಡಿ ಎಲ್ಲ ಒಳಗೆ ಬರೋದು, ಡೈರೆಕ್ಟ್ ಮನೆಗೆ ತೂರಕ್ಕೆ ಬರೋಲ್ಲ.
ಹಾಂ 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 ಕರೆಕ್ಟ್.
ಆ ಥರ ಇಲ್ಲಿ ಹೊಡೆದು ಒಳಗಡೆ ಬರಬೇಕು, ನಾವು ಬಂದಿದ್ದೀವಿ ಅಂತ ಅವ್ರಿಗೆ ತಿಳಿಸಿದಂಗೆ.
ಒಳಗಡೆ.
ಒಂದು ಕಾಲಿಂಗ್ ಬೆಲ್ ಇದ್ದಂಗೆ ಇದು.
ಓ ಹಾಂ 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 ಹಾಂ
ಈ ಕಾಲಕ್ಕೆ ಆ ಕಾಲಕ್ಕೆ ಆ ಕಾಲಿಂಗ್ ಬೆಲ್ ಇದು. ಇನ್ನೂ ಒಂದು ಕೆಲಸಕ್ಕೆ ಏನು ಬರ್ತೈತೆ, ಏನನ್ನ ಇಡೀ ಊರಿಗೆ ಕಳಿಸ್ಬೇಕು, ಯಾರನ್ನ ಜನನ ಕರಿತಿದ್ದಿಲ್ಲ, ಇದನ್ನು ಹೊಡಿತಾ ಇದ್ವಿ.
ಹ್ಞೂ ಹ್ಞೂ ಹಾಂ.
ಜನ
ಜನಗಳು ಕರೆಸ್ಲಿಕ್ಕೆ, ಜನಗಳಿಗೆ ಗೊತ್ತಾಗ್ಬೇಕಂದ್ರೆ ಡೊಳ್ಳು ಹೊಡೆಯೋ ಮುಖಾಂತರ ಜನಗಳೆಲ್ಲ ಬರ್ತಾ ಇದ್ರಂತೆ.
ಬರ್ತಾಯಿದ್ರು, ಏನೋ ಹೊಡಿತಿದ್ದಾರೆ, ಕರಿತಿದ್ದಂಗೆ ಅದಾರ ಅಂತೇಳಿ ಇದ್ರ ಶಬ್ದಕ್ಕೆ ಬಂದು ಎಲ್ಲರೂ ಕಲಿತಿದ್ರು.
ಹಾಂ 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 ಹ್ಞೂ
ಮನೆ ಮನೆ ಹೇಳಿ ಹೋಗ್ತಾ ಇದ್ದಿಲ್ಲ ಆಡುವಾಗ. ಈ ಡೊಳ್ಳು ಹೊಡೆದ್ಬಿಟ್ಟು ಈ ಶಬ್ದ ಎಲ್ಲೇವರೆಗೆ ಹೋಗ್ತಾರೆ ಅಲ್ಲಿಗೆ ಬಂದು ಇಲ್ಲಿ ಏನು ನಡೀತೈತೆ, ಯಾಕೆ ಕರಿತೀರಿ ನೀವು ಅಂತ ಜನ ಕೇಳ್ತಾಯಿದ್ರು.
ಹ್ಞೂ
ಅದ್ರ ಸಲುವಾಗಿ ಇದು
ಅದ್ರ ಸಲುವಾಗಿ ಇದು. ಇನ್ನೂ ಒಂದು, ನಮ್ಮ ಬಳ್ಳಾರಿಯಲ್ಲಿ ನಂಬರ್ 1 ಆ ಥರ ಹಬ್ಬ ನಡೆಯೋದೆಲ್ಲಿ, ಅದ್ಭುತವಾಗಿ ಹಬ್ಬ ನಡೆಯೋದೆಲ್ಲಿ?
ಇಲ್ಲೇ ಆಲ್ದಳ್ಳಿ ಸರ್ವರ್ ಹುಸೈನ್.
ಆದಳ್ಳಿ ಸರ್ವರ್ ಹುಸೇನ್.
ಸರ್ವರ್ ಹುಸೈನ್.
ಓಕೆ. ಹಾಗೆ ಮುಂದೆ ಅಲ್ಲಿ ಇದು ಸಮಾಧಿಗಳಿದೆ. ಸಮಾಧಿ ಅಂತಾರೆ ಏನಂತಾರೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಏನಂತಾರೆ?
ಸಮಾಧಿನೇ ಪ್ರತಿಯೊಂದು ಸ್ಟಾರ್ಟ್ ಆಗಿದ್ದು ಅವ್ರ ಕಡೆಯಲ್ಲಿದ್ದಾನೆ, ಅವರೇ ನಮ್ಮ ವಂಶದ ಯಜಮಾನ.
ಹಾಂ ಹಾಂ ಓಕೆ. ಅಲ್ಲಿ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ತಿಳ್ಕೊಳ್ಳೋಣ ಬನ್ನಿ. ತಾತ, ಇನ್ನೂ ಒಂದು, ಇವ್ರು ಎಷ್ಟು ವರ್ಷ ದೇವ್ರು ಹೊತ್ತಿದ್ದಾರೆ?
ಹೇಳಕ್ಕೆ ಬರಲ್ಲ, 400 ವರ್ಷದ ಕೆಳಗಡೆ, 400 ವರ್ಷ.
400 ವರ್ಷದಿಂದ. ಹಾಂ ಹಾಂ.
ಈ ಗುಡಿ ಕಟ್ಸಿದ್ದು ಎಷ್ಟು ವರ್ಷ ಆಯಿತು?
ಇವಾಗ ಅದು ಇದನ್ನು ಅಷ್ಟರಲ್ಲೇ ಅಷ್ಟೇ ಇವರೇ ಕಟ್ಟಿಸಿದ್ದು.
400 ವರ್ಷ.
ಇದನ್ನೇ ಕಟ್ಟಿಸಿದ್ದವರು.
ಇವ್ರ ಹೆಸರು ಬಂದು
ಅದನ್ನು ಕಾಸಿಂ ಅಲಿ.
ಬಂಧುಗಳೇ, ಇವ್ರ ಹೆಸರು ಬಂದು ಕಾಸಿಂ ಅಲಿ ಅಂತೆ. ಹಾಗೆ ದೇವಸ್ಥಾನ ನೋಡಿ, ಆ 400 ವರ್ಷಗಳಿಂದ ಕಟ್ಟಿಸಿರ್ಪಟ್ಟಿರುವ ದರ್ಗಾ ಇದು. ಹಾಗೆ ಅದ್ರ ಪಕ್ಕದಲ್ಲಿರೋ ಆಂಜನೇಯ ಟೆಂಪಲ್ಲು, ಅದನ್ನು ಅವರೇ ಒಬ್ಬರು ಯಾರೋ ಅನ್ಕೊಂಡಿದ್ರಂತೆ, ಅವ್ರ ಕೆಲಸ ಆಗುತ್ತಂದರೆ ಮಾತ್ರ ಅನ್ಕೊಂಡಿದ್ರಂತೆ.
ಅದನ್ನು ಅವರೇ ಕಟ್ಟಿಸಿದ್ದು.
ಅದಾದ್ಮೇಲೆ ಆ ಕೆಲಸ ಆಗಿದೆ. ಇವಾಗ ಇವರೆಷ್ಟು 400 ವರ್ಷಗಳಿಂದ ಇದ್ದಾರೆ.
400 ವರ್ಷ ಕೆಳಗಡೆ ಇವರು.
ಹಾಂ ಹಾಂ ಓಕೆ.
ಇದು ನನಗೆ ಇವಾಗ ನನ್ನಿಂದ ಐದನೇ ತಲೆ ಇದು ನಡೀತದೆ.
ನಿಮ್ಮಿಂದ ಐದನೇ ತಲೆ.
ಐದನೇ ತಲೆ. ಒಂದು ವರ್ಷ ಒಂದು ತಲೆಗೆ 80 ವರ್ಷ ಹಾಕ್ಕೊಂಡ್ರೆ ಕೂಡ ನೀವೇ ಲೆಕ್ಕ ಹಾಕ್ಕೊಂಡ್ರೆ ಇಷ್ಟಾಗುತ್ತೆ.
ಹಾಂ ಹಾಂ ಓ, ಸುಮಾರು ವರ್ಷಗಳಿಂದ.
ಇವಾಗ ನನಗೆ 65, ಇವಾಗ ನಮ್ಮ ತಂದೆಯವರು 90 ವರ್ಷ ಬಾಳಿದ್ರು.
ಹಾಂ ಹಾಂ
ಇನ್ನು ಇವ್ರ ವಯಸ್ಸುಗಳು ದೊಡ್ಡವು.
ಹ್ಞೂ
ಅಂದಾಜು ಮೇಲೆ ನಾವು ಹೇಳ್ತಾ ಇದ್ದೀವಿ 400 ವರ್ಷ ಅಷ್ಟೇ, ಅದಕ್ಕಿಂತ ಜಾಸ್ತಿನೇ ಆಯಿತು.
ಹಾಂ ಹಾಂ ಅದಕ್ಕಿಂತ ಜಾಸ್ತಿನೇ ಆಯಿತು.
ಅಷ್ಟೇ.
ಹಾಗೆ ಬಂಧುಗಳು, ಇಲ್ಲೊಂದಿದೆ, ಇಲ್ಲೊಂದು ವಿಚಾರಿಸೋಣ ಬನ್ನಿ. ಇದೊಂದು ಏನು ಸರ್?
ಇಲ್ಲ, ಇವರು ಸೇವಕರು, ಇವ್ರು ಸೇವೆ ಮಾಡ್ತಿದ್ರು, ಅವ್ರಿಗೆ ಇಲ್ಲಿ ಜಾಗ ಕೊಟ್ಟರು ಅವರು.
ಸೇವಕರು. ಹಾಂ, ಸೇವಕರು ಬನ್ನಿ. ಹಾಂ ಹಾಂ ಅವರು ಸೇವಕರು ಇಲ್ಲಿಗೆ ಜಾಗ ಕೊಟ್ಟಿದ್ದಾರೆ ಬಂಧುಗಳೇ. ಬನ್ನಿ ತಾತ. ಇದು ಹಾಂ ಇದ್ರದ್ದೇ.
ಇದು ಮಾಬು ಸುಬಾನಿ ಕಟ್ಟೆ ಅಂತ.
ಹಾಂ ಹಾಂ ಹಾಂ
ಇಷ್ಟಕ್ಕೆ ಮುಂಚೆ ಇದು ಇದ್ದಿಲ್ಲ. ಇವಾಗ ಒಂದು 30 ವರ್ಷ ಆಯಿತು, ಇದನ್ನು ನಾವೇ ಸ್ಟಾರ್ಟ್ ಮಾಡಿದ್ವಿ.
ನೀವೇ ನೀವು ನೀವೇ ಸ್ಟಾರ್ಟ್ ಮಾಡಿದ್ದು 30 ವರ್ಷದಿಂದ.
ನಾವು ನಮ್ಮ ಸ್ವತಃ ನಾವು ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ ಹಾಂ
30 ವರ್ಷದ ಕೆಳಗಡೆಯಿಂದ ನಾವೇ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಗಿಡ ಖಾಲಿ ಇತ್ತು, ಇಲ್ಲಿ ಒಂದು ಜಾಂಡೆ ಕಟ್ಟೆ ಮಾಡಬೇಕು ಅಂತ ನಮ್ಮ ಉದ್ದೇಶ.
ಹಾಂ. ನಮಸ್ಕಾರ ಬಂಧುಗಳೇ, ಇಲ್ಲೊಬ್ಬರು ಇದ್ದಾರೆ ವ್ಯಕ್ತಿ, ಅವರು ಮಾತಾಡ್ಸೋಣ. ಅವರು ಒಂದು ಕೆಲಸ ಹೇಳಿದ್ರು ಅನ್ಕೊಂಡಿದ್ರಂತೆ, ಅದು ಕೆಲಸ ಆಗಿದೆ, ಅದ್ರ ಬಗ್ಗೆ ಏನಂತ ಕೇಳೋಣ ಬನ್ನಿ.
ನಮ್ಮ ಅಪ್ಪವರು ಮಾಡ್ತಾಯಿದ್ರು. ನಮ್ಮ ಅಪ್ಪನ ಹೆಸರು ಶೇಖಣ್ಣ. ನಾವು ಅಕ್ಸರು ಕೋಲ್ ಬಜಾರ್ ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ಮಾಡಿಸ್ತಿದ್ದೀನಿ. ನಂದು ನಮ್ಮ ಅಪ್ಪರ ಕೆಲಸ, ನಮ್ಮ ಅಪ್ಪನಿಗೋಸ್ಕರ ಅಂದ್ಕೊಂಡಿದ್ದೆ. ನಮ್ಮ ಅಪ್ಪ ಉಳಿದಿದ್ರು, ಅವಾಗ ಉಳಿತಿದ್ದಿಲ್ಲ, ಉಳಿದಿದ್ರು. ಇವಾಗ ಲಾಕ್ಡೌನಲ್ಲಿ ತೀರ್ಕೊಂಡು ಹೋಗಿದ್ರು ಅವರು. ಅಪ್ಪನ ಪರ್ಮಿಷನ್ ನಿಂಚೆ ನಾನು ಮಾಡ್ತಾಯಿದ್ದೀನಿ ಅನ್ನದಾನ.
ಹಾಗೆ ಬಂಧುಗಳೇ, ಪೊಲೀಸರ ಪರ್ಮಿಷನ್ ಸಹ ತಗೊಂಬಂದಿದ್ದಾರೆ ನೋಡಿ.
ನನಗೆ
ಅನ್ನದಾನ ಮಾಡ್ತಾರೆ ಎಲ್ಲ ಕಡೆ, ಕೋಲ್ ಬಜಾರ್
ಹಾಂ
ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು ಅವರು.
ಕಡೆ.
ಈ ವರ್ಷ ತಾತನ ಹತ್ರ ಬಂದು ಹೋದ್ಮೇಲೆ ನಿನ್ನೆ ನನಗೆ ಪರ್ಮಿಷನ್ ಸಿಕ್ಕಿದೆ ಇವಾಗ.
ನೋಡಿ ಗೈಸ್, ಪರ್ಮಿಷನ್ ಪೊಲೀಸರ ಹತ್ರ ದೇವಸ್ಥಾನ ಬರೋಕ್ಕಿಂತ ಮುಂಚೆ ಹೋಗಿದ್ದಾರೆ.
ಯಾವಾಗಣ ಅನ್ನದಾನ ಮಾಡೋದು?
ಅಲ್ಲಿ ಅವಾಗ ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸರು. ಇಲ್ಲಿ ದೇವಸ್ಥಾನದಲ್ಲಿ ಒಂದು ಟೈಮ್ ಬಂದು ದೇವ್ರ ಹತ್ರ ಕೇಳ್ಕೊಂಡು ಹೋಗೋಣ ಅಂತೇಳಿ ಹೋಗಿದ್ದಾರೆ. ಅವಾಗ ಪರ್ಮಿಷನ್ ಕೊಟ್ಟಿದ್ದಾರೆ ನೋಡಿ, ಇದ್ರ ಸಾಕ್ಷಿ ಇಲ್ಲಿದೆ. ಹಾಗೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ನಿಮ್ಮ ಅಪ್ಪಾಜಿಯವರು?
ಅಪ್ಪವರು 15 ವರ್ಷ ಮಾಡಿದ್ದಾರೆ. 15 ವರ್ಷ ರನ್ನಿಂಗ್ ಮಾಡಿ ಬಿಟ್ಟಿದ್ದಾರೆ.
ಹಾಂ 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 ಈ ದೇವ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ಅಪ್ಪವರು ಡೆಡ್ ಆದಮೇಲೆ ನಾನು ಮಾಡಿದ್ರೆ ರನ್ನಿಂಗ್ ಮಾಡ್ತೀನಿ. ಎಲ್ಲ ಚೆನ್ನಾಗಿ ನಾನು ಅಂದ್ಕೊಂಡಿದ್ದ ಕೆಲಸ ಎಲ್ಲ ನಡೀತಿದೆ, ಆಗ್ತಾಯಿದೆ ಮನೇಲಿ.
ಆಗ್ತಾ ಇದೆ. ದೇವ್ರನ್ನ ಕೈ ಬಿಡಲ್ಲ, ದೇವರು ನಿಮ್ಮನ್ನು ಕೈ ಬಿಡಲ್ಲ.
ನಾನು ಬಿಡಲ್ಲ, ಕೈ ಬಿಡಲ್ಲ.
ಹಾಂ ಓಕೆ ಓಕೆನಾ?
ಇವರೇ ಅಲ್ಲ, ಇಡೀ ಇವ್ರ ವಂಶ ಬಿಡಲ್ಲ.
ಇನ್ನೂ ಒಂದು
ಇಡೀ ವಂಶ.
ನಾನು ಒಬ್ಬನೇ ಓನ್ ಮಾಡೋದು. ಮತ್ತು ನಮ್ಮ ದೋಬಿ ಸ್ಟ್ರೀಟ್ ನಮ್ಮ ಅಕ್ಷರು ಯಾರೂ ಮಾಡಲ್ಲ.
ಇವ್ರ ವಂಶ, ಇವ್ರ ಜಾತಿ ಎಷ್ಟಿದೆ, ಇವ್ರ ಕುಲಸ್ಥರೆಲ್ಲ ಬಿಡಲ್ಲ. ಇವರು ದೊಡ್ಡ ಫಂಕ್ಷನ್ ಮಾಡ್ತಾರೆ ಇವ್ರ ಕೇರಿಯಲ್ಲಿ.
ಹಾಂ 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 ಹಾಂ
ನಾನು ಒಬ್ಬನೇ ಮತ್ತೆ ಓನ್ ಮಾಡೋದು. ಅಪ್ಪನ ಹೆಸರು ತೊಗೊಂಡು ನಾನು ಒಬ್ಬನೇ ಓನ್ ಮಾಡೋದು. ನನಗೆ ಕಲೆ ನಂದು ಮತ್ತೆ ನಾನು 1 ರೂಪಾಯಿ ನಿಮಗೆ ಕೊಡ್ರಿ ಗಿಡ್ರಿ ಅಂತ ನಾನು ಯಾರು ಪಟ್ಟಿ ಎತ್ತಲ್ಲ.
ಹಾಂ ಹಾಂ
ನಾನು ಒಬ್ಬನೇ ಮಾಡೋದು.
ಎಷ್ಟು 11ನೇ ಕನ್ನಡ ಮಾಡೋದು, 11ನೇ
ಹನ್ನೊಂದಕ್ಕೆ
ಹನ್ನೊಂದನೇ ಕನ್ನಿಗೆ ಮಾಡ್ತಾರೆ.
ಕನ್ನಡ.
ಮಾಡೋದು.
ಎರಡು ದೇವ್ರು ಇದ್ದಾಗ ಊಟ
ಹಾಂ
ಎರಡು ಎಷ್ಟು ಜನ ಎಷ್ಟು ಪಬ್ಲಿಕ್ ಬಂದ್ರೂ ಅವ್ರಿಗೆ ನಾನು ಅನ್ನದಾನ, ಅವ್ರಿಗೆ ಕಡಿಮೆ ಆಗಲ್ಲ.
ನಡೀತದೆ, ಅನ್ನದಾನ ಮಾಡ್ತಾರೆ. ಅನ್ನದಾನ ಮಾಡ್ತಾರೆ, ಎಷ್ಟೇ ಆಗಲಿ ಮಾಡ್ತಾರೆ.
ಎಲ್ಲ ನಾನು ಮಾಡ್ತೀನಿ, ಎಷ್ಟೇ ಆಗಲಿ ಮಾಡಿಸ್ತೀನಿ.
ಓಕೆ ಅಣ್ಣ, ನಮ್ಮ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು. ಓಕೆ ಬಂಧುಗಳೇ, ಇಲ್ಲಿ ಗುದ್ಲಿ ಅಂತ ಇದೆ ಹೊರಗಡೆ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಬಂಧುಗಳೇ, ಗುಡಿ ಮುಂದೆ ಒಂದು ಹಲೆ ಕುಣಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಮುಜೇವರ ಹತ್ರ ಕೇಳೋಣ ಬನ್ನಿ.
ತದಾ ಈ ಹಲಗುಣಿ ನಾನು ಕೇಳ್ಪಟ್ಟೆ ಜನಗಳ ಹತ್ರ, ಸೂರ್ಯ ಚಂದ್ರ ಮುಖಾಂತರ ತೆಗಿತಾರಂತೆ.
ತೆಗಿತು
ಅದು ಯಾವ ಯಾವ ಅಮಾವಾಸ್ಯೆಗೆ?
ಚಂದ್ರ ಕಂಡ್ರೆ ಅದು ಅನ್ನ ಹಬ್ಬದ ಅಮಾಸೆನೇ ಪೇರ್ಲ ಹಬ್ಬದ ಅಮಾಸೆ ಅಂತ ಬೇರೆಯೇ ಬರುತ್ತೆ.
ಹಾಂ ಹಾಂ,
ಆವಾಗ ಆ ಚಂದಪ್ಪ ನೋಡಿನೇ ಈ ಕುಣಿ ತೆಗಿತೀವಿ ನಾವು.
ಚಂದಪ್ಪ ನೋಡಿ ಅಮಾವಾಸ್ಯೆಯಾಗಿ
ನೋಡಿ ಒಂದಿನ ಬಿಟ್ಟು ಎರಡನೇ ದಿನಕ್ಕೆ ಕಾಣ್ತದೆ ಕಾಣುತ್ತೆ.
ಎರಡನೇ ದಿನಕ್ಕೆ ಕಾಣುತ್ತೆ ಅದು. ಮತ್ತೆ ಹಬ್ಬ ಮುಗಿಯೋವರೆಗೆ ಕಾಣುತ್ತಾ?
ಹಾಂ, ಇಲ್ಲ ಕಾಣಲ್ಲ, ಅದು ಲೆಕ್ಕ ಇರಲ್ಲ.
ಹಾಂ
ನಾವು ಫಸ್ಟ್ ನೋಡಬೇಕು, ಗುದ್ಲಿ ಹಾಕಬೇಕು. ಅದು ನೋಡಿದರೆ ನಾವು ಗುದ್ಲಿ ಹಾಕಲ್ಲ ಪದ್ಧತಿ.
ಹಾಂ ಹಾಂ, ಗುದ್ಲಿ ಹಾಕ್ತೀರಾ?
ಇದು ನೋಡಿದ ಮೇಲೆ ನಾವು ಗುದ್ಲಿ ಹಾಕೋದು.
ಹಾಂ ಹಾಂ, ಗುದ್ಲಿ ಹಾಕೋದು.
ಆವತ್ತಿಂದ ಮರುದಿವ್ಸದಿಂದ ಒಂದು ಕಣ್ಣು ಎರಡನೇ ಕಣ್ಣು ಅಂತ ಲೆಕ್ಕ ಸ್ಟಾರ್ಟ್ ಆಗುತ್ತೆ.
ಹಾಂ, ಸ್ಟಾರ್ಟ್ ಆಗುತ್ತೆ, ಕನ್ಯೆ ಸ್ಟಾರ್ಟ್ ಆಗುತ್ತೆ.
ಕಣ್ಣು ಕಣ್ಣು ಸ್ಟಾರ್ಟ್ ಆಗುತ್ತೆ.
ಹಾಗೆ ಪೆಟ್ಟಿಗೆ ಹೊಂಡೋದು ಯಾವಾಗ?
ಮೂರನೇ ಕಣ್ಣು ರಾತ್ರಿ ರಾತ್ರಿ 11 ಆಲ್ದಳ್ಳಿ ಒಳಗೆ ನಾವು ದೇವ್ರ ಮನೆ ಪೆಟ್ಟಿಗೆ ಮನೆ ಅಂತ ಬೇರೆಯೇ ಇದೆ ನಮ್ಮದು, ಸಪ್ರೇಟ್ ಇದೆ.
ಮೂರನೇ ಕನ್ಯೆ ರಾತ್ರಿ. ಅದು ಎಲ್ಲಿಂದ ಬರುತ್ತೆ? ಹಾದಳ್ಳಿ ಒಳಗಡೆ ಸಪ್ರೇಟ್ ಇದೆ. ಹಾಂ
ಅಲ್ಲಿಂದ ಒಂದು 10 ನಿಮಿಷದಲ್ಲಿ ಇಲ್ಲಿ ಬಂದುಬಿಡ್ತೀವಿ.
ಹಾಂ,
ಒಳಗೆ ಹೋಗೋ ತನಕ ಒಂದು 10 ನಿಮಿಷ ಆಗುತ್ತೆ ಅಷ್ಟೇ.
ಅಲ್ಲಿ ಜನಸಾಗರ ಹೇಗಿರುತ್ತೆ?
ತುಂಬ ಹೇಳೋಕ್ಕೆ ಬರೋಲ್ಲ, ಇಡೀ ಸುತ್ತ ಹಳ್ಳಿಯಿಂದ ಬರ್ತಾರೆ ನೋಡಿ, ಸಾವಿರಾರು ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ ಜನಗಳು? ಸುತ್ತ ಹಳ್ಳಿಯಿಂದ ಎಲ್ಲ ಬರ್ತಾರೆ ಜನಗಳು. 10 ನಿಮಿಷದಲ್ಲಿ ಅಲ್ಲಿಂದ ಲಕ್ಷಾಂತರ ಭಕ್ತರು ಇದ್ದಾರೆ.
ಬರ್ತಾರೆ ಲಕ್ಷ ಲಕ್ಷ ಲಕ್ಷಾಂತರ.
ನಾನು ಕೂಡ ಕೇಳ್ಪಟ್ಟೆ ಬಂಧುಗಳೇ, ಲಕ್ಷಾಂತರ ಜನಗಳಿದಾರಂತೆ.
ಇದೆಲ್ಲ ಜಾಗ ಸಾಲಲ್ಲ ನಮ್ಮದು, ಸಾಲಲ್ಲ.
ಹಾಂ, ಇದೆಲ್ಲ ಜಾಗ ಸಾಗಲ್ಲ. ಇಲ್ಲೆಲ್ಲ ಜನ ತುಂಬೋದು ಯಾವಾಗ?
7ರಿಂದ 7, 8, 9, 10 ಕಂಟಿನ್ಯೂ 11
7ನೇ ಕನೆಯಿಂದ ಜನ. ಇನ್ನೂ ಒಂದು ಕೇಳ್ಪಟ್ಟೆ, ಇದು ಅಗಸರು ಸಕ್ರೆ ಕೊಡೋದು ಅದೇ ಥರ ಬೇರೆ ಎಲ್ಲ 9ನೇ ಕನ್ಯೆಗೆ ಕೊಡ್ತಾರೆ
ಒಂಬತ್ತನೇ ಥರ ಒಂಬತ್ತನೇ ಕನ್ಯೆ. ಒಂಬತ್ತನೇ ಕನ್ನಿಗೆ ಇಲ್ಲಿ ಸಕ್ಕರೆ ಕೊಡ್ತಾರೆ. 11ನೇ ಕನ್ನಿಗೆ ಬೆಳಗ್ಗೆ ಅವ್ರ ಏರಿಯಾದಲ್ಲಿ ಎಲ್ಲ ಒಂದು ದೊಡ್ಡ ಪೂಜೆ ಇಟ್ಕೊಂಡಿರ್ತಾರೆ ಅವರು.
ಅವು ಏರಿಯಾದಲ್ಲಿ ಎಲ್ಲ.
ಇಡೀ ಏರಿಯಾ ಅವರೆಲ್ಲ ಕಲ್ತು ಅವ್ರ ಸ್ವತಃ ಅವ್ರದ್ದೇ ಒಂದು ಫಂಕ್ಷನ್.
ಅಲ್ಲಿನೂ ಒಂದು 3-4 ತಾಸು ಆಗುತ್ತೆ.
3-4 ತಾಸು.
ಅಲ್ಲೇ ಒಂದು 3-4 ಥರ ಅಲ್ಲಿ ದೇವ್ರು ಕುಂದಿರ್ತೈತೆ, ಅವ್ರ ಫಂಕ್ಷನ್ಗಳು ಎದ್ದಾಳ್ತವೆ.
ಎರಡು ದೇವ್ರು ಎದ್ದಾಗ.
ಹ್ಞೂ,
ಯಾಕಂದರೆ ಅವರು ನಮ್ಮ ದೇವ್ರ ಚಾಕ್ರಿನೂ ಮಾಡ್ತಾರೆ ಅವರು.
ಹಾಂ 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 ಹಾಂ
ಪಂಜು ಹಿಡಿಯೋದು, ಇದೆಲ್ಲ ಮಾಡಿ ದೇವ್ರನ್ನ ತಗೊಂಡೋಗಿ ಹಿಂದಕ್ಕೆ ಬರೋದು ಎಲ್ಲ ಅವರೇ.
ಹ್ಞೂ ಹಾಂ
ಅವರಿಗೆ ನಾವು ಒಂದು ವರ್ಷಕ್ಕೊಂದು ಮರಿ ಕೊಡ್ತೀವಿ, ಹಂಗೆ ಏನೋ ಒಂದು ಪದ್ಧತಿ ನೋಡ್ಕೊಂಡು ಮಾಡ್ತೀವಿ.
ಅಂದ್ಕೊಂಡು ಮಾಡ್ತಾರೆ.
ನನ್ನೆಲ್ಲ ನಾವು ಕೊಡ್ತೀವಿ ಅವರಿಗೆ.
ಹಾಂ ಹಾಂ
ಯಾಕಂದ್ರೆ ನಮ್ಮ ದೇವ್ರ ನಮ್ಮ ಬಟ್ಟೆ ಒಗಿತಾರೆ ಅವರು, ದೇವ್ರದ್ದು ಬಟ್ಟೆನೂ ಒಗಿತಾರೆ, ನಮ್ಮದು ಒಗಿತಾರೆ.
ಹಾಂ ಹ್ಞೂ
ಅದರಿಂದ ಅವ್ರಿಗೊಂದು ಮರಿನೂ ಕೊಡ್ತೀವಿ ನಾವು. ದೊಡ್ಡ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ
ಈ ದೇವರಿಂದ ಅವ್ರು ಇಲ್ಲಿದ್ದರೆ ನಡೆಯಲ್ಲ, ಯಾಕಂದ್ರೆ ಪಂಜುಗಳು ಅವ್ರ ಪಂಜು ಬೇಕು.
ಹಾಂ, ದೇವ್ರಿಗೆ ಬಂಧುಗಳ ಸ್ಪಂಜ್ ಬಂದು ದೇವರು ಹೊರಗಡೆ ಬರುವಾಗ ಸ್ಪಂಜ್ ಬೆಳಕು ಅದು ಅವರು.
ಅದೇ ನಮಗೆ ಲೈಟ್ ಗೀಟ್ ನಡೆಯಲ್ಲ, ನಮಗೆ ಲೈಟ್ ಗೀಟ್ ಲೈಟ್ ನಡೆಯಲ್ಲ ನಮಗೆ.
ಹಾಂ ಹಾಂ ಹಾಂ, ಲೈಟ್ ಎಲ್ಲ ನಡೆಯಲ್ಲ.
ಪಂಜು
ಹಾಗೆ ಆ ದೇವರು ಎದ್ದೇಳೋದು ಎಷ್ಟನೇ ಕನ್ಯೆಗೆ?
7ರಿಂದ ಸ್ಟಾರ್ಟ್.
7ರಿಂದ ಸ್ಟಾರ್ಟು. ಫಸ್ಟ್ ದೇವರು ಬಂದು ಯಾವ ದೇವರು ಎದ್ದೇಳ್ತಾರೆ?
ಕಾಸಿಮಲ್ಲಿ
ಕಾಸಿಮಲ್ಲಿ. ಕಾಸಿಮಲ್ಲಿ ಅದು ನಮ್ಮ ಆಡು ಭಾಷೆಯಲ್ಲಿ ಹೇಳೋದು ಬಂಗಾರ ದೇವರು ಅಂತ.
ಬಂಗಾರ ದೇವರು.
ಬಂಗಾರ ದೇವರು. ಆ ದೇವರು ಎಲ್ಲಿಂದ ಎಲ್ಲಿಗೆ ಹೋಗಿ ಬರುತ್ತೆ?
ಇಲ್ಲಿಂದ ಸೆಲೆಕ್ಟ್ ಹೋಗಿ ಸೆಲೆಕ್ಟ್ ರಿಟರ್ನ್.
ಗೈಸ್, ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಸೆಲೆಕ್ಟ್ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಹೋಗಿ ರಿಟರ್ನ್ ಬರುತ್ತೆ ಪೊಲೀಸ್ ಸ್ಟೇಷನ್. ಹಾಗೆ ಅಲ್ಲಿ ಈ ದೇವರಿಗೋಸ್ಕರ ತುಂಬ ದೇವರು ಕಾಯ್ತಾ ಇರ್ತಾರ.
ತುಂಬ ಜನ ಕಾಯ್ತಿರ್ತಾರೆ.
ಹಾಂ ಹಾಂ, ಅಲ್ಲಿ ಹೋಗಿ
4 ಗಂಟೆಗೆ ಇಲ್ಲಿ ಬಿಟ್ಟರೆ ನಾವು ಗುಡಿ ಸೇರೋ ತನಕ ರಾತ್ರಿ 3 ಗಂಟೆ ಆಗುತ್ತೆ ಇಲ್ಲಿ ಬರೋವಾಗ.
ರಾತ್ರಿ 3 ಗಂಟೆ.
3 ಗಂಟೆ ಆಗುತ್ತೆ.
ಹಾಂ ಹಾಂ, 4 ಗಂಟೆಗೆ ಎಬ್ಬಿಸ್ತೀರಾ?
4 ಗಂಟೆಗೆ ಎಬ್ಬಿಸ್ಬಿಡ್ತೀವಿ ಮತ್ತೆ ಇಲ್ಲಿನ. ಬರೀ ಕೈ ಮುಗಿಯೋರು ಕಾಲು ಮುಗಿಯೋರಿಗೆ ಟೈಮ್ ಹೋಗ್ಬಿಡ್ತದೆ, ಬೇರೆ ಏನಿಲ್ಲ ಕೆಲಸ.
ಹಾಂ, ಟೈಮಿಂಗ್ ಇಷ್ಟು ಈ ಟೈಮಿಗೆ ಎಬ್ಬಿಸಿ ಈ ಟೈಮಿಗೆ ಕುಂದ್ರಿಸ್ಬೇಕಂಬುದು ಏನಾದರೂ ಇದೆಯಾ?
ಅಲ್ಲಿ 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 ಅಲ್ಲಿ
ಹಾಂ, ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು.
ಏನಲ್ಲ, ಇಲ್ಲ ಫಿಕ್ಸ್ ಇಲ್ಲ. 2 ಗಂಟೆ ಆಗುತ್ತೆ, 3 ಗಂಟೆ ಆಗ್ಬೋದು.
ಹಾಂ ಹಾಂ
ಬರೋದು ಗ್ಯಾರಂಟಿ ಇಲ್ಲ, ಹೋಗೋದು ನಮ್ಮದು ಟೈಮ್ ಫಿಕ್ಸ್.
ಹಾಂ, ಭಕ್ತರು ಬಿಡಲ್ಲ, ತುಂಬ ಜನ ಭಕ್ತರು, ಯಾಕಂದ್ರೆ ತುಂಬ ಜನ ಇರ್ತಾರೆ ಗೈಸ್.
ಬರೋಕ್ಕಾಗಲ್ಲ, ಭಕ್ತರು ಬಿಡಲ್ಲ ಬಿಡಲ್ಲ. ಏ ಇಲ್ಲ ಇಲ್ಲ.
ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡ್ರಿ. ಹಾಗೆ ನೆಕ್ಸ್ಟ್ ಇನ್ನೊಂದು ದೇವ್ರು ಎದ್ದೇಳೋದು ಯಾವಾಗ?
8 ಸರ್ವರ್ ಹುಸೇನ್.
ಎಂಟನೇ ಕನಿಗೆ. ಹಾಂ ಹಾಂ ಹಾಂ.
ಹೌದು,
ಆ ದೇವ್ರು ಬಂದರೆ ಇಡೀ ಬಳ್ಳಾರಿ ಜನರೆಲ್ಲ ಖುಷಿ ಪಡ್ತಾರಂತೆ. ಈ ದರ್ಗಾಗೆ ದೊಡ್ಡ ದೇವ್ರು ಅಂದರೆ ದರ್ಗಾ ದೇವ್ರು ಅಂತ. ಆ ದೇವ್ರ ಹೆಸರು ಸರ್ವರ್ ಹುಸೇನ್, ಸರ್ವರ್ ಹುಸೇನ್.
ದರ್ಗಾ ದೇವ್ರ ಅಂತಾರೆ ಸರ್ವರ್ ಹುಸೇನ್.
ಹಾಗೆ ಇನ್ನೊಂದು ದೇವ್ರಿದೆ, ಆ ದೇವ್ರನ್ನ ಎಬ್ಸಲ್ಲ.
ಅವ್ರನ್ನ ಎಬ್ಸಲ್ಲ ಎಬ್ಸಲ್ಲ ಎಬ್ಸಲ್ಲ.
ಹಾಂ, ಅದು ಯಾಕೆ?
ಏನೋ ಒಂದು 100 ವರ್ಷದ ಕೆಳಗಡೆ ಒಂದು ಏನೋ ನಡೀತಿತ್ತಂತೆ ಇಲ್ಲಿ.
ಹಾಂ ಹಾಂ
ಅವ್ರನ್ನ ಏನೈತೆ ಎಬ್ಸಿಬಿಡೋಣ ಅಂತೇಳಿ ಎಬ್ಸಿದ್ದಾರೆ.
ಹಾಂ,
ಆ ದೇವ್ರು ಎಬ್ಸಿದಾಗ ಏನಾಗ್ಬಿಟ್ಟೈತೆ, ದೇವ್ರು ತೊಗೊಂಡವನು ದೇವ್ರ ಜೊತೆಗೆ ಇರೋನು ಎಲ್ಲ ಲಾಪತ್ತ.
ನಾಪತ್ತೆ ಆಗಿದ್ದಾರೆ,
ಒಂದು ವರ್ಷ ನಾಪತ್ತೆ. ಎಲ್ಲರೂ ಕಳ್ಕೊಂಡವ್ರು ಕಳ್ಕೊಂಡ್ರು ಹೋಗ್ಬಿಟ್ರು ಅಂತೇಳಿ ಮರ್ತು ಬಿಟ್ರು.
ವಾಪಸ್ ರಿಟರ್ನ್ ಬಂದಿಲ್ಲ ಅದು.
ಮತ್ತೆ ರಿಟರ್ನ್ ಬಂದಿಲ್ಲ,
ಮತ್ತೆ ರಿಟರ್ನ್ ಯಾವತ್ತು ಹೋಗಿದ್ದ ಅದೇ ದಿವಸ ಬಂದಾನ ಮತ್ತೆ ಮತ್ತೆ ಅಲ್ಲೇ.
ಅದೇ ಡೇಟಿಗೆ ಬಂದಿದ್ದಾರೆ, ಅದೇ ದಿವಸಕ್ಕೆ.
ಹಾಂ, ಬಂದು ಜನ ಕೇಳಿದಾರೆ, ಏನೋ ಎಲ್ಲಿ ಹೋಗ್ಬಿಟ್ಟಿದ್ರಪ್ಪ ನೀವು, ನಾವೆಲ್ಲ ಸತ್ತೋಗ್ಬಿಟ್ರು ಅಂತ ಅಂದ್ಕೊಂಡಿದ್ವಲ್ಲ ಹಂಗೆ ಹಂಗೆ ಅಂದ್ರಿ.
ಹಾಂ,
ಏಯ್ ಹೋಗ, ನಿನ್ನೆ ಹೋಗಿ ಇವತ್ತು ಬಂದು ಏನು ಮಜಾ ಇತ್ತು ಗೊತ್ತಾ, ದೇವರಿಂದ ನಾವು ಹೋಗಿದ್ದು ಅಂದ್ರಂತೆ. ಈ ಥರ ನಡೆದಿದೆ, ಅದರಿಂದ ಬೇಡಪ್ಪ ನೀನು ಹೋಗೋದೇ ಬೇಡ ಅಂತ ಕುಂಡಿಸ್ಬಿಟ್ಟು ಆತನ್ನು ಕುಂಡಿಸ್ಬಿಟ್ಟಿದೆ ಅಷ್ಟೇ.
ಓ, ಅಲ್ಲೇ ಅವಾಗಿಂದ ಅಲ್ಲೇ. ಹಾಂ ಹಾಂ. ಈ ಹಾಂ ಹಾಂ ಹಾಂ
ಅದು ಐದನೇ ಕಂತಿಗೆ ಎತ್ಕೋಬೇಕಾತ, ಎಲ್ಲರಿಗೂ ಮೊದಲು ಆತ ಎದ್ದೇಳ್ಬೇಕು ಐದನೇ ಕನ್ನ.
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಯಜಮಾನ್ರ ಅವಾಗೆ ಬೇಡಪ್ಪ ನೀನು ಇಲ್ಲೇ ಕುಂತ್ಕೊ ಅಂತ ಕುಂದಿರ್ಸ್ಬಿಟ್ಟಿದ್ದಾರೆ ಅಷ್ಟೇ.
ಹಾಂ.
ನಮ್ಮ ಯಜಮಾನ್ರು ನಮ್ಗೆ ಏನು ಹೇಳಿದ್ರೆ ಅದನ್ನು ಹೇಳ್ಕೊಂಡು ಬರ್ತೀವಿ ನಾವು, ಸುಳ್ಳು ಗಿಳ್ಳು ಏನು ಹೇಳ, ಹಾಂ ಅಷ್ಟೇ.
ಹೇಳಿ ಹೇಳಿ ಹೇಳಿ, ನಾನು ಕೂಡ ಜನಗಳು ಕೇಳ್ಬಿಟ್ಟೆ.
ಕೆಲವ್ರು ಏನೇನೋ ಪಬ್ಲಿಕ್ ಏನೇನೋ ಹೇಳ್ತಾರೆ, ಅವೆಲ್ಲ ನಮ್ಮದು ನಡೆದಿರೋ ಅಷ್ಟೇ.
ಹಾಂ ಹಾಂ ಹಾಂ.
ಹಿಂಗೆ ಇಷ್ಟೇ ನೋಡ್ರಿ ನಡೆದಿರೋ.
ಇವಾಗ ನಿಮ್ಮ ಮನೇಲಿ ನಿಮ್ಮ ಯಾರು ಎತ್ತಾರೆ ನೆಕ್ಸ್ಟು ಮಕ್ಕಳು?
ಇವಾಗ ಕಾಸಿಮಲ್ಲಿ ಏಳನೇ ಕಣ್ಣಿಗೆ ಬಂದು ಇವಾಗ ಅಂತೀರಲ್ಲ, ಬಂಗಾರ ದೇವರು ಅಂತೀರಲ್ಲ ನೀವು, ಆತನ ನನ್ನ ಮಗನೇ ತೊಗೊಳ್ಳೋದು.
ಹಾಂ ಹಾಂ ಹಾಂ. ನಿನ್ನ ಮಗನೇ ಇದು ಮಾಡೋದು.
ಹಾಂ, ಸರ್ವರ್ ಹುಸೇನ್ ನಮ್ಮ ತಮ್ಮನವರು ಇಬ್ಬರು.
ನಿಮ್ಮ ಅಪ್ಪಾಜಿ ನಿಮ್ಮ ತಾತಾಜಿ ಅವರೆಲ್ಲ ಎತ್ತಿದ್ದಾರಾ?
ಎಲ್ಲ ರಿಟೈರ್ಡ್, ಎಲ್ಲರೂ ಒಬ್ಬೊಬ್ಬರು 30 30 ವರ್ಷ, 20 20 ವರ್ಷ ತೊಗೊಂಡಿದ್ದಾರೆ ಅವರು.
ದೇವರು ಒತ್ತಿದ್ದಾರಾ?
ಹಾಂ, ಆವಾಗ ಓದ್ತಿದ್ದಾರೆ ಅವರು.
ಅವ್ರು ದೇವ್ರು ಒತ್ತುವಾಗ ದೇವರು ಆಟೋಮೆಟಿಕ್ ಏನಾದರೂ ಮೈಯಾಗೆ ಬರುತ್ತಾ?
ನಮ್ಮಲ್ಲಿ ಮೈಯಾಗ ಬರೋ ಮಾತೇ ಇಲ್ಲ. ಮೈಯಾಗ ಬರ್ತದಂದ್ರೆ ನಾವು ನಂಬಲ್ಲ. ಈ ಮಾತಿಗೆ ಯಾವ ದೇವರು ಬರ್ತದಂದ್ರೆ ನಾವು ನಂಬಲ್ಲ.
ಬಂಧುಗಳೇ, ಇನ್ನೂ ಒಂದು ದೇವರು ಬೇರೆ ಮೊಹರಂ ಮೇಲೆಲ್ಲ ಮೈಯಾಗೆ ಬಂದು ದೇವ್ರನ್ನ ಹೊತ್ಕೊಳ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ ಬೆಂಕಿಯಲ್ಲಿ ಇಳಿತಾರೆ ಕೆಂಡದಲ್ಲಿ. ಇಲ್ಲಿ ಕೆಂಡದಲ್ಲಿ ಇಳಿಯೋ ಹಾಗಿಲ್ಲ, ದೇವ್ರ ಮಯಕ್ಕೂ ಬರಲ್ಲ. ಆದರೂ ಈತನ ಪವಾಡ ಇಡೀ ಬಳ್ಳಾರಿ ಜನರಿಗೆ.
ಗುದ್ದಾಡಿದ ಮೇಲೆ ಆತ ನಮ್ಮ ದೊಡ್ಡ ತಾತ ಕಟ್ಟಿಗೆ ಒಂದು ತಗೊಂಡು ಬಣ್ಣೆಟ್ಟ ಇಟ್ಕೊಂಡಂತ ಕಟ್ಟಿಗೆ.
ಕಟ್ಟಿಗೆನಾ?
ಹೌದು, ಇಲ್ಲಿ ಕೆಲವು ವರ್ಷ ಇತ್ತು ಬಣ್ಣೆಟಾಗ.
ಹಾಂ, ಬನ್ನಿಟಲ್ಲಿ.
ಹ್ಞೂ, ಕಟ್ಟಿಗೆ ಇತ್ತು ಬಣ್ಣೆಟೆ ಅಂದ್ರೆ ಅದು ಕಟ್ಟಿಗೆ.
ಹಾಂ, ಮತ್ತೆ ಅದು ಎಷ್ಟು ವರ್ಷ ಆದ್ಮೇಲೆ ಈ ಕಡೆ
ಆಮೇಲೆ ನಮ್ಮ ದೊಡ್ಡ ತಾತ ಹೋದ್ಮೇಲೆ ನಮ್ಮ ತಾತ ಇಲ್ಲೇ ನಮ್ಮ ತಾತ ಅಲ್ಲಲ್ಲೇ ವಾಸಲ್ಲ, ಮತ್ತು ಇಲ್ಲಿ ಶಿಫ್ಟ್ ಮಾಡಿದ್ರು.
ನಿಮ್ಮ ತಾತಾರಿಂದ ಇಲ್ಲಿ? ಹಾಂ ಹಾಂ, ಎಷ್ಟು ವರ್ಷದಿಂದ ತೊಗೊಂಬರ್ತಾ ಇದ್ದಾರೆ ಆದಳಾಗ?
ಮೊದಲಿಂದ ಇಲ್ಲೇ, ಅದರೊಳಗೆ ಭಾಳ ವರ್ಷ.
ಭಾಳ ವರ್ಷ ಆಯಿತು. ಅದಕ್ಕಿಂತ ಮುಂಚೆ ಬಂಡೇಟಿಯಿಂದ ತೊಗೊಂಬರ್ತಾ ಇದ್ದಾರೆ.
ನಮ್ಮ ತಾತನವರು ಇದಕ್ಕೆ ಅವರಿಬ್ಬರು ಅಣ್ಣ ತಮ್ಮರು ಜಗಾಡ್ಕೊಂಡು
400 ವರ್ಷದಿಂದ. ಹಾಂ, ಅಣ್ಣ ತಮ್ಮಳಿಂದ ಇದು ಸಂಪ್ರದಾಯ. ಹಾಂ, ಹಬ್ಬದ.
ಅಲ್ಲಿ ಬಣ್ಣೆಟ್ಟಿಗೆ ಹೋಗಿತ್ತು ಕೆಲವು ವರ್ಷ.
ಹಾಂ
ಇಲ್ಲಿತ್ತು ಫಸ್ಟ್, ಆಮೇಲೆ ಜಗಳ ಆಡ್ಕೊಂಡು ಅಲ್ಲಿಗೆ ಹೋಯ್ತು.
ಏನು ಅಲ್ಲಿಗೆ ಹೋಯ್ತು. ಇಬ್ಬರು ಅಣ್ಣ ತಮ್ಮರು ಇಲ್ಲಿ ಹಳದೊಳಗೆ ಹುಟ್ಟಿದ್ದವರು.
ಹಾಂ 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 ಹಾಂ,
ವಾಸ ಬಣ್ಣೆಟಕ್ಕೆ ಮಾಡೋದಾತ. ಆತ ಒಡ್ರ ನಾಗಪ್ಪಕ್ಕೆ ಭಾಳ ಹತ್ರ ನಮ್ಮ ದೊಡ್ಡ ತಾತ.
ಒಡ್ರಂಗಪ್ಪ. ಹಾಂ ಹಾಂ,
ಏನು ಆ ಥರ ಆತನ ಸಂಬಂಧ ಜಗ್ಗಾಡ್ಕೊಂಡು ಸ್ವಲ್ಪ ದೊಡ್ಡ ಆತ ಆತ ಕಟ್ಟಿಗೆ ಅಲ್ಲಿ ತಗೊಂಡೋಗಿ.
ಇನ್ನೂ ಅಲ್ಲ, ಇನ್ನೂ ಒಂದು ಕೇಳ್ಬಿಟ್ಟೆ. ಇಲ್ಲಿ ಹುಡುಗರೆಲ್ಲ, ಚಿಕ್ಕ ಹುಡುಗರೆಲ್ಲ ಹೇಳ್ತಾ ಇರ್ತಾರೆ, ದರ್ಗಾ ಗುಡಿ ಹಿಂದೆ ಒಂದು ವಜ್ರ ಇದೆ, ಆ ವಜ್ರನ 5,000 ರೂಪಾಯಿ ಹಾವು ಕಾಯ್ತಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಂದರೆ ದೊಡ್ಡವರು ಯಾರು ಏನು ಹೇಳಿಲ್ಲ, ದೊಡ್ಡವರು ಏನು ಆಗಿನ ಕಾಲದಿಂದ ಹೇಳ್ಕೊಂಬರ್ತಾರೆ, ಹುಡುಗರೆಲ್ಲ ಅದನ್ನೇ ಹೇಳ್ಕೊಂಬರ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅದ್ರ ಬಗ್ಗೆ ಅಂದರೆ ಏನಂತ ಅದಿರೋದು ಸತ್ಯ.
ಸತ್ಯ ಇದೆ. ಹಾಂ ಹಾಂ,
ಹಿಂದೆ ದೊಡ್ಡ ಕಟ್ಟೆ ಇತ್ತು, ಒಂದು 7-8 ಅಡಿ ಹತ್ರ ಕಟ್ಟೆ ಇತ್ತು.
ಕಟ್ಟೆ ಇದೆ. ಹಾಂ ಹಾಂ
ಅದ್ರ ಮೇಲೆ ಗಿಡ ಇತ್ತು. ಆ ಗಿಡ ಇವರಪ್ಪ ನಮ್ಮ ಆಲ್ದಳ್ಳಿ ಅಂಜನಿ ಅವರಿಬ್ಬರೇ ಕಡ್ದು ತಗೊಂಡೋಗಿ ಸುಟ್ಟಿರೋದು.
ಹಾಂ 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 ಹಾಂ
ಹ್ಞೂ.
ಕುಮಾರಿ
ಹಾಂ
ಕುಮಾರಿ ಆಂಜನೇಯ.
ಅಂಜನಿ ಅವರಿಬ್ಬರೇ ಕಟ್ಟೆ.
ಹಾಂ, ಹಿಂದೆ ಒಂದು ಹಳ್ಳ ಇದೆ ಅಂತೆ, ಹಳ್ಳ ಒಂದು ಕೆರೆ ಏನು ಇದೆ ಅಂತಲ್ಲ ದೇವಸ್ಥಾನ ಹಿಂದೆ,
ಬಾವಿ ಕಡೆ ಬಾವಿಗಳಿದಾವೆ.
ಅಲ್ಲ ಇಲ್ಲ, ಅಲ್ಲ ಅಲ್ಲ, ಕೆರೆ ಅಲ್ಲ, ಬಾವಿಗಳಿದಾವೆ.
ಬಾವಿಗಳಿದೆ. ಹಾಂ ಹಾಂ
ಮೊದಲು ಇದೆಲ್ಲ ಏರಿಯಾ ಏನು ಗೊತ್ತಾ, ಕುರಿ ಚರ್ಮಗಳು, ಗೋಡನ್ ಚರ್ಮಗಳು ಸ್ಟಾಕ್ ತಂದು ಗೋಡನ್ ಸ್ಟಾಕ್ ಮಾಡಿ ಎಲ್ಲ
ಹಾಂ, ಗೋಡನ್ ಇತ್ತು ಇದೆಲ್ಲ.
ಹಾಂ
ತೊಳೆಯೋದು.
ಹಾಂ
ಆ ತೊಳೆದಿದ್ದು ರಕ್ತದ ನೀರು ಈಗ ಬಟ್ಟೆ ಮಾಡಿಲ್ಲ, ಆ
ಹಾಂ ಹಾಂ ಹಾಂ,
ಹಾಂ, ಬಟ್ಟೆ
ಬಟ್ಟೆ ಹತ್ರ ದೊಡ್ಡದು ಹೋಂಡ ಇದ್ದಂಗೆ ಆ ಥರ ಬಂದು ಜಮ ರಕ್ತ
ಅಲ್ಲಿ ಅಲ್ಲಿದ್ದೆ ಗುರುವೆ ರಕ್ತ ಕುರಿದು.
ಮೊದಲು ಅವಾಗ ಇಲ್ಲಿತ್ತಂತ ಚಿಚ.
ಆ ಚರ್ಮಗಳು ತೊಳಿತಿದ್ರಲ್ಲ, ಅದೆಲ್ಲ ಬಂದು ಅಲ್ಲಿ ಜಮಾ ಆಗ್ತಿತ್ತು.
ಹಾಂ ಹಾಂ,
ಅಲ್ಲಿ ಚಿಚ, ಮೊದಲು ಮನೆಗಳು ಈ ಕಡೆ ಇದ್ವು ಅಂತ.
ಆ ಹೋಂಡ ಮುಚ್ಚಿ
ನೀವು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ನೀವು ಈ ಹಬ್ಬನ?
ಅದು ಮುಚ್ಚಿ ಫ್ಯಾಕ್ಟ್ರಿ ಮಾಡಿದ್ದೀರ
ನಾನು ಹೆಚ್ಚು ಕಡಿಮೆ ಒಂದು 30-40 ವರ್ಷ ನನಗೆ ಅನುಭವ.
ಹಾಂ, ಇವಾಗ ನೀವು ಎಷ್ಟು ಏಜ್ ಎಷ್ಟು?
ನಿಮಗೆ?
47.
ನಿಮ್ಮ ಅಪ್ಪಾಜಿಯವರು ದೇವ್ರು ಹೋಗ್ತಾ ಇದ್ದೀರಾ ಇಲ್ಲಿ?
ಬಂಗಾರ ದೇವರು.
ಬಂಗಾರ ದೇವ್ರು ಹೋಗ್ತಾ ಇದ್ದಾರೆ. ಹಾಂ, ಹಾಗೆ ಮಕ್ಕಳು ಮೊಮ್ಮಕ್ಕಳು ಹಂಗೆ ಹೋಗ್ತಾನೆ ಇರುತ್ತೆ ನಿಮ್ಮ ತಲೆಮಾರಿಂದ. ಇವಾಗ ಇನ್ನೂ ಒಂದು, ಅದು ಯಾರೋ ಕುರಿಕಾಯರಿಗೆ ಸಿಕ್ತಂತ ಹೇಳಿದ, ಅವ್ರು ಹಬ್ಬ ಮಾಡಿಲ್ಲ, ನೀವು ಯಾಕೆ ಹಬ್ಬ ಮಾಡಿದ್ರಿ?
ಕುರಿ ಕಾಯರಿಗೆ ಸಿಕ್ಕದಂದರೆ
ಹಾಂ,
ಅವರು ಕುರಿ ಕಾಯ್ತಾ ಕಾಯ್ತಾ ಕಂಬಳಿ ವ್ಯಾಪಾರ ಮಾಡ್ತಿದ್ದರು.
ಹ್ಞೂ ಹ್ಞೂ
ಅವ್ರು ಕಂಬಳಿ ವ್ಯಾಪಾರ ಮಾಡೋದು ಇಲ್ಲೇ ಅಗಲ ಬಗಲ ಹಳ್ಳಿಗಳಿಗೆ, ತುಮ್ಟಿ, ತಾಂಡ, ಸುಲ್ತಾನ್ಪುರ್,
ಹಾಂ, ಹ್ಞೂ ಹ್ಞೂ
ಇನ್ನೊಂದು ಯಾವ್ದು ಐತಲ್ಲ, ಸುಲ್ತಾನ್ಪುರ್, ಅಂತಾಪುರ್,
ಸುಲ್ತಾನ್ಪುರ. ಹಾಂ.
ಅಂತಪುರ.
ಇವೆಲ್ಲ ತಿರುಗೋದು. ಹಾವಿನ ಮಡುಗು ಅಂತಾಪುರ್ನಾಗ ಹೋಗಿ ರಾತ್ರಿಗೆ ಮಲ್ಕೊಂಡ್ರು.
ಹ್ಞೂ. ಯಾರು?
ಬೇರೆ ಕಂಬಳಿ ಮಾರಕ್ಕೆ ಹೋದವರು.
ಕಂಬಳಿ ಮಾರಕ್ಕೆ ಹೋದರು. ಹಾಂ.
ಅವಾಗ ಹೋಗಿ ಮಾರಕ್ಕೆ ಹೋದ್ರು, ರಾತ್ರಿ ಆಯ್ತು ಅಲ್ಲೇ ಮಲಗಿಸಿದ್ರು.
ಹ್ಞೂ
ಹಂಗೆ ಯಾವಾಗ ಯಾವಾಗ ಹೋದಾಗ ಊರಿಗೆ, ಆ ಊರಿಗೆ ಹೋಗೋದು ಸ್ವಲ್ಪ ವಾಸ ಇರುತ್ತೆ, ಅಲ್ಲೇ ವಾಸ, ರಾತ್ರಿ ವಾಸ.
ಹ್ಞೂ. ಅಲ್ಲೇ ಯಾವ್ದಾದ್ರು ಊರಾಗ ಮಾರಕ್ಕೆ ಹೋಗ್ತಾರೆ, ಅಲ್ಲೇ ರಾತ್ರಿ ಆದ್ರೆ ಅಲ್ಲೇ ಮಲಗಿಬಿಡ್ತಾರೆ.
ಹಾಂ, ವಾಸ ಅಂತಾಪುರ್ನಾಗ ಜಾಸ್ತಿ ವಾಸ ಮಾಡ್ತಿದ್ರು.
ಹಾಂ.
ಅಲ್ಲಿ ವಾಸ ಮಾಡೋದಾಗ ಅದು ದೇವರು ಏನು ಪೀರ ದೇವ್ರು ಕುಂದಿರ್ತಾರಲ್ಲ, ಮಕಾನ್ ಇತ್ತು, ಅದ್ರಾಗೆ ವಾಸ ಮಾಡ್ತಾರೆ.
ಹ್ಞೂ ಹ್ಞೂ.
ಅದ್ರಾಗ ವಾಸ ಮಾಡುವಾಗ ರಾತ್ರಿಗೆ ನಾನು ಬರ್ತೀನಿ ಕರ್ಕೊಂಡು ಹೋಗು, ನಾನು ಬರ್ತೀನಿ ಕರ್ಕೊಂಡು ಹೋಗು ಶಬ್ದ.
ಕೇಳಿಸ್ತದೆ ಕೇಳಿಸ್ತದೆ.
ಆಗ ಹೋಗ್ಲಿ ಬಿಡು, ಏನಾಗಿರ್ತದೆ, ಒಂದು ಹೋಯ್ತು ಒಂದು ಸಾರಿ ಎರಡು ಸಾರಿ ಹಾಗೇ ನಡೀತಾ ಇತ್ತು.
ಹಾಗೆ. ಹಾಂ
ಕೊನೆಗೆ ಒಂದು ಸಮಯ ಬಂತು, ಏನಾರ ಯಾವಾಗನ ಬರಲಿ ಇದೇ ಕಾಟ ಐತಿ, ಏನೈತೆ ನೋಡೋಣ, ಡಬ್ಬಿ ಕೆಳಗೆ ಬಿಚ್ಚಿ ನೋಡಿ ನೋಡಂತ ಫಸ್ಟ್ ಇದು ದೊಡ್ಡ ಆಗ್ತಾನೆ ತಗೊಂಡ್ರು ಕಮಲ ಸುತ್ಕೊಂಡ್ರೆ
ಹಾಂ. ನೋಡಿದ್ರು. ಹಾಂ, ತಗೊಂಬಂದ್ಬಿಟ್ರು. ಇವಾಗ ಇದನ್ನ ತಮ್ಮ ಅಲ್ಲಿ ಇದ್ದಾನಂತ, ಅಂತಪುರದಲ್ಲಿ ಇದ್ದಾನೆ.
ಐದು
ಇವಾಗ ಜನಗಳು ಕಾಯ್ತಾ ಇದಾರಂತೆ ಈ ದೇವ್ರನ್ನ ತಗೊಂಡು ಹೋಗ್ಲಿಕ್ಕೆ ಕಾಯ್ತಾ ಇದಾರ.
ಹೌದು.
ಯಾಕಂದ್ರೆ ನಾನು ತುಂಬ ಜನ ಹೇಳ್ತಾ ಇದ್ರು.
ಈಗ ಆತಗೆ ಏನು ಮಾಡ್ಯಾರ ಗೊತ್ತಾ, ಒಂದು ಪೆಟ್ಟಿಗೆ ಬಂದ್ ಮಾಡಿ ಹಾಕ್ಬಿಟ್ಟಾರ ಮೂಲಿಗೆ.
ಹಾಂ, ಅವ್ರ ತಮ್ಮನ. ಹಾಂ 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 ಹಾಂ
ಹೊರಗೆ ತೆಗಿಯಂಗಿಲ್ಲ ಅವ್ರು. ಸುಮ್ಮನೆ ಜನ ಹೇಳ್ತಾರೆ ಅಲ್ಲಿ ಕುಂದಿರ್ತಾರೆ ಅಲ್ಲಿ ಕುಂದಿರ್ತಾರೆ, ಸುಳ್ಳದು.
ಸ್ವಲ್ಪ ಜೋರು.
ಹಾಂ.
ನಾವೆಲ್ಲ ಅದು ನೋಡ್ಕೊಂಡು ಬಂದ್ಬಿಟ್ಟಿವಿ.
ಅಂದರೆ ಇನ್ನೂ ಒಂದು ಜನಗಳು ಕಾಯ್ತಾ ಇರ್ತಾರಂತೆ ಈ ದೇವ್ರನ್ನ ತಗೊಂಡು ಹೋಗ್ಲಿಕ್ಕೆ.
ಈಗ ಮಾಡ್ತಿದ್ರ ಪ್ರಯತ್ನ ಈಗ ಆಗ್ಲಾರ್ದು.
ಆಗಲ್ಲ, ಈ ದೇವರು ಹೋಗೋದಿದ್ರೆ ಯಾವಾಗ ಹೋಗ್ಬಿಡ್ತಿದ್ರು.
ಅದು ತಂದ ಮೇಲೆ ಅದು ಎಲ್ಲಿ ಕುಂದಿರ್ಸ್ಬೇಕು, ಎಲ್ಲಿ ಕುಂದಿರ್ಸ್ಬೇಕಂದ್ರೆ ಇದ್ರ ಚರಿತ್ರೆ 720 730 ವರ್ಷದ ಇತಿಹಾಸ.
ಹಾಂ
ದರ್ಗಾ ದರ್ಗಾ ತಾತಂದಲ್ಲ,
ಹಾಂ ಹಾಂ. ಎಷ್ಟು?
720 730 ವರ್ಷದ್ದು ಇತಿಹಾಸ ಇದ್ರದ್ದು.
ಹಾಂ ಹಾಂ ಹಾಂ.
ದರ್ಗಾ ತಾತಂದಲ್ಲ, ಈ ಗರ್ಭಗುಡಿ ದರ್ಗಾ ಐತಲ್ಲ ತಾತಂದಲ್ಲ.
ಹ್ಞೂ ಹ್ಞೂ.
ಇದು ಒಂದು ಗುರು ಪೆನುಗೊಂಡ
ಹಾಂ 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 ಹಾಂ.
ಬಾಬಾ ಫಕ್ರುದ್ದೀನ್ ಅವರು, ಅವ್ರ ಗುರುಗಳು ಬಂದು ಕುಂತು ಹೋದಂಥದ್ದು ಸ್ಥಳ
ಇದು.
ಅವರಿಗೆ ತಂದ ಮೇಲೆ ಕುಂದ್ರಕ್ಕೆ ಜಾಗ ಇಲ್ಲ, ಕುಂದ್ರಸಕ ಇಲ್ಲಿ ಅವಕಾಶ ಅಲ್ಲಿ ಹಂಗೆ ಪರಂಪರೆ ಪ್ರಾರಂಭ ಆಯಿತು.
ಹಾಂ. ಕುಂದ್ರಸ್ಲಕ್ಕೆ ಜಾಗ ಇಲ್ಲ ಅವಾಗಿಂದ.
ಅವ್ರು ಇಲ್ಲಿಂದ ಎದ್ದು ಗುರುಗಳು ತಿರುಚನಾಪಲ್ಲಿ ಅಲ್ಲಿ ಹೋಗಿ ಸೆಟ್ಲ್ ಆದರು.
ಹಾಂ, ತ್ರಿಶನಾಪಲ್ಲಿ.
ಅಲ್ಲಿಂದ ಮತ್ತೆ ಪೆನುಗೊಂಡ, ಉರ್ಕೊಂಡ ಉರ್ಕೊಂಡ ಉರುವಕೊಂಡ ಬಾಬಾ ಫಕ್ರುದ್ದೀನ್.
ಹಾಂ, ಉರ್ಕುಂದ. ಹಾಂ. ಈ ಗುಡಿದು ಎಲ್ಲೆಲ್ಲೆಲ್ಲಿ ಲಿಂಕ್ ಇದೆ?
ಇದು ಬಿಜಾಪುರ ಲಿಂಕ್ ಐತೆ, ತಮಿಳ್ನಾಡು ತಿರುಚನಾಪಲ್ಲಿ ಲಿಂಕ್ ಐತೆ, ಉರ್ಕೊಂಡ ಬಾಬಾ ಫಕ್ರುದ್ದೀನ್ ಲಿಂಕ್ ಐತೆ.
ಹಾಂ ಹಾಂ ಹಾಂ.
ಇದು ಈ ಗುಡಿ ಚರಿತ್ರೆ ಬೇರೆ, ಈ ತಾತನ ಚರಿತ್ರೆ ಬೇರೆ.
ಗುಡಿ ಚರಿತ್ರೆನೇ ಬೇರೆ. ಹಾಂ ಹಾಂ ಹಾಂ
ಗುಡಿ ರೆಡಿ ಆದ ನಂತರ ಈತ ಬಂದು ಇಲ್ಲಿ ಸ್ಥಾಪನೆ ಆಗಿದ್ದಾರೆ.
ಶಿಫ್ಟ್ ಆಗಿದ್ದಾನೆ.
ಹಾಂ ಹಾಂ
ಆ ಏನು ಕುರಿ ಕಾಯ್ತಿದ್ರಲ್ಲ
ಹಾಂ
ಯಜಮಾನ
ಹಾಂ ಹಾಂ.
ಹಾಂ, ಅಲ್ಲಿದ್ದಾರಲ್ಲ.
ಅಲ್ಲಿ ಆ ಗೋರಿ
ಹಾಂ.
ಆ ಗೋರಿ.
ಆತನ ಮುಖಾಂತರ.
ಆತನ ಮುಖಾಂತರದಿಂದ ಬಂದಿದೆ.
ನೀ ಕುರುಬ ಆಗಿ ಹೆಂಗೆ ಓರ್ತಿ? ನೀನು ಓದ್ಕಿ ಗೀದ್ಕಿ ಮಾಡೋಕ್ಕಾಗೋದಿಲ್ಲ.
ಹಾಂ. ಹಾಂ.
ಅವನಿಗೊಂದು ಸಮಯ, ಒಂದು ಪರೀಕ್ಷೆ.
ಹಾಂ.
ಆ ಟೈಮ್ನಾಗ ಆ ಪರೀಕ್ಷೆ ನೀನು ಪಾಸ್ ಆಗ್ಬೇಕು. ಅವಾಗ ನಿನಗೆ ಅವಕಾಶ ಈ ಚಾಕ್ರಿ ಸೇವೆ ಮಾಡೋಕೆ ಕುಂದಿರ್ಸೋಕೆ ಅವಕಾಶ.
ಹಾಂ ಹಾಂ.
ಆವಾಗಿಂದ ಅವಾಗ ಅದು ಏನಿತ್ತು ಅದು.
ಹಾಂ.
ಆತನ ಬಾಯಿಲಿಂದ ಸಕ್ಕರೆ ಓದಿಸ್ಯಾನ, ಕನ್ವರ್ಟ್ ಮುಸ್ಲಿಮ್ಸ್ ಆದ. ಅಲ್ಲಿಂದ 6-7 ತಲೆ ನಾವು ಮುಸಲ್ಮಾನರಾಗಿ ಪ್ರಗತಿ.
ಅಲ್ಲಿಂದ ಬಂದಿದೆ.
ಮೊದ್ಲು ಈ ಕಡೆ ಇತ್ತಂತಲ್ಲ ಚಚ, ಮನೆಗಳೆಲ್ಲ ಈ ಕಡೆ ಇದ್ವು ಅಂತ ಮೊದಲು ಅಲ್ಲಿ.
ಏನಿಲ್ಲ, ಇಲ್ಲಿ ಎಲ್ಲ ಅದೇ ಅವರು ಹೇಳೋದಲ್ಲ, ಚರ್ಮದ ವ್ಯಾಪಾರ ಮಾಡ್ತಿದ್ರು ಹಿಂಗೆ.
ಹ್ಞೂ ಹ್ಞೂ. ಹಾಂ.
ಅದು ಆಲ್ದಳ್ಳಿ ಎಂಬುದು ಈ ಕಡೆ ಇತ್ತಂತಲ್ಲ, ಅವು ಮನೆಗಳು ಎಲ್ಲಿದ್ದವು ಅಂತ.
ಓಕೆ, ಧನ್ಯವಾದಗಳು ಇಷ್ಟು ಮಾತಾಡೋದಕ್ಕೆ.